ಗ್ಯಾರಂಟಿ ಯೋಜನೆಗಳಿಂದಾಗಿ ಯಾವುದೇ ರಾಜಕೀಯ ಮಾಡದೆ ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರಿಗೆ ಪ್ರಯೋಜನವಾಗ್ತಿದೆ ಅಂತ ಮಾಜಿ ಸಚಿವ ಬಿ ಶಿವರಾಮ್ ಹೇಳಿದರು. ಸರ್ಕಾರ ಮೂರು ವರ್ಷದಿಂದ ನುಡಿದಂತೆ ಕೆಲಸ ಮಾಡ್ತಿದ್ದು, ಮುಂಬರುವ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗೆ ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರು ಬಲಿಷ್ಠರಾಗಬೇಕು ಅಂತ ಕರೆ ನೀಡಿದರು. ಇಡೀ ತಾಲೂಕಿನ ಐವತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯಿಂದ ಲಾಭ ಪಡೆದುಕೊಳ್ತಿದ್ದು, ಅದನ್ನು ಮತವಾಗಿ ಪರಿವರ್ತಿಸುವ ಜವಾಬ್ದಾರಿ ಕಾರ್ಯಕರ್ತರದ್ದೇ ಅಂತ ಹೇಳಿದರು. ವಿರೋಧ ಪಕ್ಷಗಳು ಚುನಾವಣೆಯಲ್ಲಿ ನಿಷ್ಠಾವಂತ ಮತದಾರರ ಹೆಸರನ್ನ ಡಿಲೀಟ್ ಮಾಡುವ ಹುನ್ನಾರ ಮುಂದುವರಿಸುತ್ತಿರುವುದರಿಂದ ಬೂತ್ ಮಟ್ಟದ ಕಾರ್ಯಕರ್ತರು ಎಚ್ಚರಿಕೆಯಿಂದಿರಬೇಕು ಅಂತ ಹೇಳಿದರು. ರೈತರ ಹಕ್ಕು, ಬೆಳವಣಿಗೆ ಮತ್ತು ಜಾಗ ರಕ್ಷಣೆಗೆ ನಾನು ಯಾವಾಗಲೂ ನಿಂತಿದ್ದೇನೆ ಅಂತ ಸ್ಪಷ್ಟಪಡಿಸಿದ ಅವರು, ಶಾಸಕರ ಭ್ರಷ್ಟಾಚಾರ ರಹಿತ ಹೇಳಿಕೆ ನಾಟಕೀಯ ಅಂತ ಟೀಕಿಸಿ, ಬಿಕ್ಕೋಡು ರಸ್ತೆ ಅಭಿವೃದ್ಧಿಯೇ ನಿಜವಾದ ಜನಪರ ಕೆಲಸ ಅಂತ ಬಿ ಶಿವರಾಮ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಆ ಚಿಕ್ಕ ಬಿಕ್ಕೋಡು ರಸ್ತೆ ಒಂದು ನೋಡಿ ಬನ್ನಿ, ಮತ್ತೆ ಆವಾಗ ಹೇಳ್ಬೋದು ಆ ಮಾಧ್ಯಮದವರು ಅಂತ ನೋಡಿ. ಅದೊಂದು ಪಟ್ಟಿ ಇದೆ, ಇಪ್ಪತ್ತು ಹೆಸರು ಕೊಡ್ತೇನೆ, ನೀವೊಂದು ವೀಕ್ಷಣೆ ಮಾಡಿ. ಅವರು ಹೇಳ್ತಾರೆ ದೊಡ್ಡದಾಗಿ ಅಲ್ವಾ? ಯಾವ ಯೋಜನೆಯಲ್ಲಿ ಪಾಪ ಅದಕ್ಕೆ ದುಡ್ಡೇ ಇಲ್ವಂತೆ, ಫ್ರೀ ಅಂತೆ ಗುಂಡಿ ಮುಚ್ಚಿಸೋದು ಅವರ ನಿಧಿ. ಅದೊಂದು ವಸ್ತು ಶುರುವಾಗೋಗಿದೆ ಈಗ. ಅಂದ್ರೆ ನಾವು ಕಾಂಟ್ರಾಕ್ಟ್ ಬಿಲ್ ತಗೊಳ್ಳಲ್ಲ, ಪಿ ಡಬ್ಲ್ಯೂಲಿ ಪಿ ಡಬ್ಲ್ಯೂ ಬಿಲ್ಲೇ ತಗೊಳ್ಳಲ್ಲ. ನಿಮ್ಗೆ ಯಾವ ಊರಲ್ಲಿ ಗುಂಡಿ ಬಿದ್ದಿದೆ ಹೇಳಿ, ಉಚಿತವಾಗಿ ಶಾಸಕರೇ ಸ್ವಂತ ದುಡ್ಡಲ್ಲಿ ಕಟ್ಟಿಸ್ತಾರೆ, ಗುಂಡಿ ಮುಚ್ಚಿಸ್ತಾರೆ. ಬಹುಶಃ ಆನಂದು ಯಾವ ಊರಲ್ಲಿ ಗುಂಡಿ ಬಿದ್ದು ರಸ್ತೆಗಳು ನಿಂತಿದಾವೆ, ಬಸ್ಗಳು ರಸ್ತೆ ಕೆಟ್ಟು ಬಸ್ಸು ನಿಂತಿರ್ತಕ್ಕಂಥದ್ದು ಒಂದು ಪಟ್ಟಿ ಆಗಿದೆ K S R T C. ಆ ಪಟ್ಟಿ ಕಳ್ಸಪ್ಪ ವಾಟ್ಸಪ್ಪಲ್ಲಿ, ಅವರೆಲ್ಲ ಹೋಗಿ ಕೇಳಲಿ ಶಾಸಕರ, ಅವ್ರ ಸ್ವಂತ ನಿಧಿ ಗುಂಡಿ ಮುಚ್ಚಿಸ್ತಾರೆ. ಅವ್ರ್ಯಾರೋ ಅವ್ರ ಸ್ನೇಹಿತರ ಅಧ್ಯಕ್ಷರು, ಬಿಜೆಪಿ ಅಧ್ಯಕ್ಷ ಹೇಳಿಕೆ ಕೊಟ್ಟರು ನೋಡಿ. ನನಗೆ ಹೇಳಿ, ನಿರುದ್ಯೋಗಿ ಯುವಕರಿಗೆ ಅಧ್ಯಕ್ಷ. ಹೌದ್ರಿ, ನಿರುದ್ಯೋಗಿ ಉದ್ಯೋಗಿಗಳಿಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡ್ಸಕ್ ಸರ್ಕಾರನೇ ಒಂದು ಕಾಯಕಲ್ಪ.
ಈ ಸಂದರ್ಭದಲ್ಲಿ ಮುಖಂಡರಾದ Anand Deshani, M R Venkatesh, Ramegowda, Bheemegowda, Ravish Basavapura, B M Santosh, Soumya Anand, Chetan, G Shanthakumar, B M Ranganath, Yamasandi Papanna ಸೇರಿದಂತೆ ಇತರರು ಹಾಜರಿದ್ದರು.